Audio Jungle.
ನಾನು ಡಾಕ್ಟರ್ ಆರೂಢ ಭಾರತಿ ಸ್ವಾಮೀಜಿ, ರಾಮವಳ್ಳಿ ಸಿದ್ಧಾರೂಢ ಮಿಷನ್ನ ಅಧ್ಯಕ್ಷ. ಈಗ ಚಿಕ್ಕಮಗಳೂರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಳವಾರ ಗ್ರಾಮದಲ್ಲಿ ಓಂಕಾರ ಜ್ಯೋತಿ ಮಠ ಇದೆ. ಆ ಮಠದ ಅಧಿಪತಿಗಳು ಉಮಾಮಹೇಶ್ವರ ಸ್ವಾಮೀಜಿಗಳು. ಈ ತಿಂಗಳ ಹತ್ತನೇ ತಾರೀಕು ಸ್ವಾಮೀಜಿಗಳವರ ಹುಟ್ಟುಹಬ್ಬ ಇತ್ತು. ನಾವೆಲ್ಲ ಅವರಿಗೆ ಶುಭಾಶಯ ಹೇಳಲಿಕ್ಕೆ ಸೇರಿದ್ದೆವು. ಇದ್ದಕ್ಕಿದ್ದಂತೆ ಸುಮಾರು ನೂರರಿಂದ ನೂರ ಐವತ್ತು ಜನರು ದಾಳಿ ಮಾಡಿ ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡಿ, ಮಹಿಳೆಯರ ಅಮ್ಮ ಅಕ್ಕನವರ ಮೇಲೆ ಕೂಡ ಅವಾಚ್ಯ ಶಬ್ದದಿಂದ ನಿಂದಿಸಿ, ನಮ್ಮೆಲ್ಲರನ್ನೂ ಕೂಡ ನಿಂದಿಸಿ, ಒತ್ತಾಯಪೂರ್ವಕವಾಗಿ ಅವರ ಹೆಬ್ಬೆಟ್ಟಿನ ಸಹಿಯನ್ನು ತಗೊಂಡು ಏನೇನೋ ಬರೆಸ್ಕೊಂಡಿದ್ದಾರೆ. ಅಂದರೆ ಇದರ ಉದ್ದೇಶ ಏನು ಅಂದರೆ, ಈ ಈ ಮಠಕ್ಕೆ ಎರಡು ಎಕರೆ ಹನ್ನೆರಡು ಗುಂಟೆ ಜಮೀನಿದೆ, ಇದು ಬೆಲೆ ಬಾಳ್ತಕ್ಕಂಥದ್ದು. ಈ ಪ್ರಾಪರ್ಟಿಯನ್ನು ಕಬಳಿಸ್ಬೇಕು ಅಂತಕ್ಕಂಥದ್ದು. ಇಲ್ಲಿ ಹುಳಿಮಾವಿನಲ್ಲಿ ಇರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ಪಾರ್ಥಸಾರಥಿ ಮತ್ತು ಆ ಹುಳಿಮಾವಿನ ಮಾಜಿ ಕೌನ್ಸಿಲರ್ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರು, ಇವರಿಬ್ಬರು ಈ ಷಡ್ಯಂತ್ರವನ್ನು ಮಾಡಿ ಆಸ್ತಿಯನ್ನು ಕಬಳಿಸ್ಲಿಕ್ಕೆ ಇದನ್ನು ಮಾಡಿದ್ದಾರೆ, ನಡೆಸಿದ್ದಾರೆ, ಈ ದೌರ್ಜನ್ಯವನ್ನು ನಡೆಸಿದ್ದಾರೆ. ಸ್ವಾಮೀಜಿ ಅವರು ಹಾಸ್ಪಿಟಲೈಸ್ ಆದ್ದರಿಂದ ಅವರು ಚಿಕಿತ್ಸೆಗೆ ಹೊರಗಡೆಗಿದ್ದರು. ಇದ್ದಕ್ಕಿದ್ದಂತೆ ಹದಿನೇಳನೇ ತಾರೀಕಿಗೆ ಅಮ್ಮ ದೈವಾಧೀನರಾಗಿದ್ದಾರೆ, ಜಯಮ್ಮ. ಇದರ ಇದು ಒಂದು ಅಸಹಜ ಸಾವು. ಈ ಸಾವಿನ ಹಿಂದೆ ಈ ಷಡ್ಯಂತ್ರ ಹೆಣದಂಥವರ ಕೈವಾಡ ಇದೆ. ಆದ್ದರಿಂದ ಇದ್ರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕು. ಈ ಸ್ವಾಮೀಜಿಯವರ ಮೇಲೆ ಈ ಹತ್ತನೇ ತಾರೀಕಿಗೆ ಹಲ್ಲೆ ಆಗೋಕ್ಕಿಂತ ಮೊದಲು ಕೂಡ ಡಿಸೆಂಬರ್ ಹದಿನೇಳನೇ ತಾರೀಕು ಪಾರ್ಥಸಾರಥಿ ಮತ್ತು ಲಕ್ಷ್ಮೀನಾರಾಯಣ ಆಶ್ರಮಕ್ಕೆ ಬಂದು ಸ್ವಾಮೀಜಿಯವರ ಮೇಲೆ ನೇರವಾಗಿ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ. ಅದಕ್ಕೆಲ್ಲ ರೆಕಾರ್ಡ್ಸ್ ಇದೆ. ಆವತ್ತಿನ ದಿನನೂ ಸ್ವಾಮೀಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ಆಗಿಲ್ಲ, ಬರೀ ಎನ್ ಸಿ ಆರ್ ಮಾಡಿದ್ದಾರೆ. ಹಲ್ಲೆ ನಡೆದಿರ್ತಕ್ಕಂಥ ದಿವಸನೂ ಕಂಪ್ಲೇಂಟ್ ಆಗಿದೆ, ಇನ್ನೂ ಇದುವರೆಗೂ ಎಫ್ ಐ ಆರ್ ಆಗಿಲ್ಲ. ಅಮ್ಮ ದೈವಾಧೀನರಾದ ನಂತರ ಅಸಹಜ ಸಾವಿನ ದೂರನ್ನು ಕೊಡ್ಲಿಕ್ಕೆ ಹೋಗಿದ್ದೇವೆ, ಅದ್ರ ಮೇಲೆ ಎಫ್ ಐ ಆರ್ ಆಗಿಲ್ಲ. ಹಲ್ಲೆ ನಡೆದಿರ್ತಕ್ಕಂಥ ದಿವಸ ಪೊಲೀಸರು ಮೂಕ ವಿಸ್ಮಿತರಾಗಿದ್ದರು. ಅದಕ್ಕೆ ನಾವು ಈ ಮಾಧ್ಯಮದ ಮೂಲಕ ಏನು ಕೇಳ್ತೇವೆ ಅಂದರೆ, ಮೂಕ ವಿಸ್ಮಿತರಾಗಿರ್ತಕ್ಕಂಥ ಪೊಲೀಸರನ್ನು ಸಸ್ಪೆಂಡ್ ಮಾಡಬೇಕು, ಹಲ್ಲೆ ಮತ್ತು ಷಡ್ಯಂತ್ರವನ್ನು ನಡೆಸಿರ್ತಕ್ಕಂಥವರನ್ನು ಅರೆಸ್ಟ್ ಮಾಡಬೇಕು, ಎಫ್ ಐ ಆರ್ ಆಗಿ ಅರೆಸ್ಟ್ ಮಾಡಬೇಕು. ಒಬ್ಬ ಮಠದ ಆಸ್ತಿಯನ್ನು ಕಬಳಿಸುವ ಏನು ಹುನ್ನಾರ ಇದೆಯೋ ಇದನ್ನು ವಿಫಲಗೊಳಿಸಬೇಕು. ಸ್ವಾಮೀಜಿಯವರು ನೆಮ್ಮದಿಯಿಂದ ಮಠದಲ್ಲಿದ್ದು ಅಧ್ಯಾತ್ಮ ಕಾರ್ಯ ಚಟುವಟಿಕೆಗಳನ್ನು ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ಅಗತ್ಯವಾಗಿರ್ತಕ್ಕಂಥ ಎಲ್ಲ ಭದ್ರತೆಗಳನ್ನು ಸರ್ಕಾರ ಒದಗಿಸಬೇಕು.
ಲಕ್ಷ್ಮೀ.